ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾನು dry fruit laddu ಮಾಡೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ ಬನ್ನಿ. ಇಷ್ಟು ಐಟಮ್ ಇಟ್ಕೊಂಡಿದ್ದೀನಿ ನನ್ನ ಹತ್ರ ಇರ್ತಕ್ಕಂಥ ಐಟಮ್ಸ್ನೆಲ್ಲ. ಆಮೇಲೆ ಅದನ್ನು ಹುರಿಯೋಕ್ಕೆ ಅಂತ ತುಪ್ಪ ಇಟ್ಕೊಂಡಿದ್ದೀನಿ ಸ್ವಲ್ಪ. ಆಮೇಲೆ ಏನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ ಬನ್ನಿ. ಇಲ್ಲಿ ಗೋಡಂಬಿ ಇದೆ, ಬಾದಾಮಿ ಇದೆ, ಸೂರ್ಯಕಾಂತಿ ಬೀಜ ಬರುತ್ತಲ್ವ ಅದಿದೆ ಇಲ್ಲಿ. ಆಮೇಲೆ ಪಂಪ್ಕಿನ್ ಸೀಡ್ಸ್ ಅಂತ ಹೇಳ್ತಾರೆ, ಕುಂಬಳಕಾಯಿ ಬೀಜ ಅದಿದೆ, ಬಿಳಿ ಎಳ್ಳು, ಪಿಸ್ತಾ ತೊಗೊಂಡಿದ್ದೀನಿ ಸ್ವಲ್ಪ, ವಾಲ್ನಟ್ ತೊಗೊಂಡಿದ್ದೀನಿ ಸ್ವಲ್ಪ. ಆಮೇಲೆ ಕಪ್ಪೆಳ್ಳಿತ್ತು, ಕಪ್ಪೆಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಥರದ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ್ದಾದ್ರು ಒಂದಿದ್ರೂ ಹಾಕ್ಕೊಳ್ಬೋದು. ಆಮೇಲೆ ಇದು ರಾಗಿ ಫ್ಲೇಕ್ಸು, ನಿಮಗೆ ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲೂ ಸಿಗುತ್ತೆ. ಮತ್ತಿದು ಬಾಜ್ರದ್ದು ಇದು ಫ್ಲೇಕ್ಸು ನಿಮಗೆಲ್ಲ ಕಡೆಯೂ ಸಿಗುತ್ತೆ. ಬಾಜ್ರಾ, ನವಣೆ ಎಲ್ಲದ್ರದ್ದು ಫ್ಲೇಕ್ಸ್ ಸಿಗುತ್ತೆ. ಅದು ಆ ಫ್ಲೇಕ್ಸ್ ಇದು. ಅದಾದ ನಂತರ ನಾನಿಲ್ಲಿ ಡೇಟ್ಸ್ ತೊಗೊಂಡಿದ್ದೀನಿ, ಖರ್ಜೂರ. ಇದೆಲ್ಲ ಲಡ್ಡು ಮಾಡೋದಕ್ಕೆ ಸ್ವೀಟ್ ಕೊಡತಕ್ಕಂಥ ಐಟಮ್ ಅಂತಂದರೆ ನಮ್ಮದು ಖರ್ಜೂರ ಒಂದೇ. ಯಾಕಂದರೆ ನಾನಿಲ್ಲಿ ಯಾವುದೇ ರೀತಿಯಾದ ಸಿಹಿ ಪದಾರ್ಥನ ಬಳಸ್ತಾ ಇಲ್ಲ, ಬೆಲ್ಲ ಅಥವಾ ಶುಗರ್ ಆ ಥರದ್ದು ಏನೂ ಬಳಸ್ತಾ ಇಲ್ಲ. ಸೊ ಹಾಗಾಗಿ ನಾನು ಯೂಸ್ ಮಾಡ್ತಾ ಇರೋದು ಇಲ್ಲಿ ಖರ್ಜೂರನ. ಹಾಗಾಗಿ ಒಂದು ಸ್ವಲ್ಪ ಖರ್ಜೂರ ಜಾಸ್ತಿ ತೊಗೊಂಡಿದ್ದೀನಿ. ಆಮೇಲೆ ಜಾಯಿಕಾಯಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಅದನ್ನು ಗ್ರೇಟ್ ಮಾಡಿಬಿಟ್ಟು ಹಾಕೋಣ ಅಂತ. ಆಮೇಲೆ ಇದು ಏಲಕ್ಕಿ ಬೀಜ, ಈ ಏಲಕ್ಕಿ ಬೀಜನ ಕುಟ್ಟಿ ಪುಡಿ ಮಾಡ್ಕೊಳ್ತೀನಿ, ಆಮೇಲೆ ನಿಮ್ಗೆ ತೋರ್ಸೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಇದಿಷ್ಟು ಐಟಮ್ನ ಹುರ್ಕೊಳ್ಬೇಕು, ಹುರ್ಕೊಂಡು ಪುಡಿ ಮಾಡ್ಕೋಬೇಕು. ನಾನು ಏನು ಮಾಡ್ತೀನಿ ಅನ್ನೋದನ್ನು ನಿಮ್ಗೆ ಮುಂದೆ ತಿಳಿಸ್ತೀನಿ ವೀಕ್ಷಕರೇ. ನೋಡ್ಬೋದು ವೀಕ್ಷಕರೇ, ನಾನು ಇದನ್ನು ಪುಡಿ ಮಾಡಿರೋದು ಬಾದಾಮು. ಇಷ್ಟು ಫೈನ್ ಚಾಪ್ ಆಗೋದು ಬೇಡ, ಈ ರೀತಿ ಇದ್ದರೆ ಚೆನ್ನಾಗಿರತ್ತೆ ತಿನ್ನೋದಕ್ಕೆ. ಹಾಗಾಗಿ ನಾನು ಈ ಥರ dry fruit ಕಟ್ಟರ್ ಅಂತ ಸಿಗುತ್ತಲ್ವ, ಅದರಲ್ಲಿ ನಾನು ಇದನ್ನು ಹಾಕ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು. ನಿಮ್ಮ ಹತ್ರ ಇದಿಲ್ಲ ಅಂತಂದರೆ ನೀವು ಮಿಕ್ಸಿ ಜಾರ್ಗಾದರೂ ಹಾಕ್ಕೊಂಡು ನೀವು ಅದನ್ನು ಪುಡಿ ಮಾಡ್ಕೋಬೋದು. ಫೈನ್ ಪೇಸ್ಟ್ ಥರ ಏನೂ ಮಾಡ್ಕೊಳಕ್ಕೆ ಹೋಗ್ಬಿಡಿ. ನೋಡಿ ವೀಕ್ಷಕರೇ, ಈ ಬಾದಾಮನ್ನು ನಾನು ಈ ಥರ ಪುಡಿ ಮಾಡಿಟ್ಕೊಂಡಿದ್ದೀನಿ. ಪ್ರತಿಯೊಂದನ್ನು ಇದೇ ರೀತಿ ಪುಡಿ ಮಾಡಿಕೊಂಡು ಹುರ್ಕೋಬೇಕು. ನಾನು ಯಾಕೆ ಈ ಥರ ಪುಡಿ ಮಾಡಿದಾಗ ಹುರ್ಕೊಳ್ತಾ ಇದ್ದೀನಿ ಅಂತ ಹೇಳ್ತೀನಿ ನಿಮಗೆ. ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ, ಇಷ್ಟೇ ಸಾಕು, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಿಡಿ ತುಪ್ಪನ. ಯಾಕಂದರೆ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕೋದ್ರಿಂದ ನಾವು ತುಪ್ಪ ಜಾಸ್ತಿ ಆಗತ್ತೆ. ಹಾಗಾಗಿ ಯಾಕೆ ಪುಡಿ ಮಾಡಿ ಹುರ್ಕೊಳ್ತಾ ಇದ್ದೀನಿ ಅಂತಂದರೆ, ಕೆಲವ್ರು ಏನು ಮಾಡ್ತಾರೆ, ಇಡೀ ಡ್ರೈ ಫ್ರೂಟ್ ಇರುತ್ತಲ್ವ ಅದನ್ನೇ ಡೈರೆಕ್ಟಾಗಿ ಹುರ್ಕೊಂಬಿಡ್ತಾರೆ. ಅದಕ್ಕೆ ಈ ತುಪ್ಪ ಏನು ಎಲ್ಲದಕ್ಕೂ ಸೇರೋದಿಲ್ಲ. ಈ ಥರ ಪುಡಿ ಮಾಡ್ಕೊಂಡು ನಾವು ಹುರ್ಕೊಳ್ಳೋದ್ರಿಂದ ತುಪ್ಪ ಎಲ್ಲ ಕಡೆಯೂ ಚೆನ್ನಾಗಿ ಯೂನಿಫಾರ್ಮ್ ಆಗಿ ಅದಕ್ಕೆ ತಾಗತ್ತೆ. ಆದ್ದರಿಂದ ನಮಗೆ ಲಡ್ಡು ಕಟ್ಕೊಳ್ಬೇಕಾದ್ರೂ ಹೆಲ್ಪ್ಫುಲ್ ಆಗತ್ತೆ. ಹಾಗಾಗಿ ಬನ್ನಿ, ಇದೇ ರೀತಿ ಎಲ್ಲ ಡ್ರೈ ಫ್ರೂಟ್ಗಳನ್ನೂ ನಾವು ಹುರ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಇದನ್ನೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ನಾನು ನಿಮಗೆ ಸಿಗ್ತೀನಿ ವೀಕ್ಷಕರೇ.
ನೋಡಿ ವೀಕ್ಷಕರೇ, ಈಗ ನಾನು ಬಾದಾಮಿನ ಹುರ್ಕೊಂಡು ಇಟ್ಕೊಂಡಿದ್ದೀನಿ ತುಪ್ಪ ಹಾಕಿಬಿಟ್ಟು. ಏನಂತ ಹೇಳಿದ್ರೆ ಬಾದಾಮಿ ಹುರಿಬೇಕಾದ್ರೆ ನಿಮಗೆ ಒಳ್ಳೆ ಪರಿಮಳ ಬರುತ್ತೆ, ಅಲ್ಲಿ ತನಕ ಹುರ್ಕೊಂಡ್ರೆ ಸಾಕು. ಅತಿಯಾಗಿ ಫ್ರೈ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂತಂದರೆ ಈ ಡ್ರೈ ಫ್ರೂಟಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಆಯಿಲ್ ಕಂಟೆಂಟ್ ಇರುತ್ತೆ, ಅದನ್ನು ಬಿಟ್ಕೊಳ್ಳೋಕೆ ಶುರು ಮಾಡಿಬಿಡತ್ತೆ ಜಾಸ್ತಿ ಹುರಿದಾಗ. ಅದಕ್ಕೆ ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳಿ, ಅಂದರೆ ಉಗುರು ಬೆಚ್ಚ ಆಗಬೇಕು ಅದು ಮುಟ್ಟಿದ್ರೆ, ಆಮೇಲೆ ಪರಿಮಳ ಬರುತ್ತೆ. ಅಲ್ಲಿ ತನಕ ಇದನ್ನು ಹುರ್ಕೊಂಡ್ರೆ ಆಯಿತು. ಬೇರೆ ಎಲ್ಲವುದನ್ನು ಅದೇ ರೀತಿ ಹುರ್ಕೊಂಡು ಮತ್ತೆ ಸಿಗ್ತೀನಿ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ನಾನು ಎಲ್ಲವುದನ್ನು ಹುರ್ಕೊಂಡಿದ್ದೀನಿ. ಎಲ್ಲವುದನ್ನು ಅಂತಂದರೆ ನಾನು ತೋರಿಸಿರೋ ಐಟಮಲ್ಲಿ ನಾನು ಹುರಿದಿತಿ ಇರೋದು ಅಂತಂದರೆ ಖರ್ಜೂರ ಮಾತ್ರ, ಡೇಟ್ಸು. ಯಾಕಂದರೆ ಅದನ್ನು ಆಮೇಲೆ ಹುರ್ಕೊಳ್ಳೋಣ, ನಿಮ್ಗೆ ಏನು ಮಾಡೋದು ಅಂತ ತೋರಿಸ್ತೀನಿ ಅದನ್ನು. ಇದನ್ನು ಎಲ್ಲವುದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ನಾನು ಎಲ್ಲ ಸಣ್ಣ ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಆದರೂ ನಾನು ಏನು ಮಾಡ್ತೀನಿ, ಇದನ್ನು ಇನ್ನೊಮ್ಮೆ ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಸ್ವಲ್ಪ ಪೌಡ್ರ್ ಮಾಡ್ಕೊಳ್ತೀನಿ. ಏನಕ್ಕೆ ಅಂತಂದರೆ ಕೆಲವೊಂದು ದಪ್ಪ ಸಣ್ಣ ಎಲ್ಲ ಇರುತ್ತೆ ಕಾಳುಗಳು, ಅದೇನಾಗುತ್ತೆ ಅಂತಂದರೆ ಒಂದು ಕಡೆ ಮಿಕ್ಸ್ ಆಗುತ್ತೆ, ಒಂದು ಕಡೆ ಮಿಕ್ಸ್ ಆಗಲ್ಲ. ಆದರೆ ಮಿಕ್ಸಿನಲ್ಲಿ ಹಾಕಿದ್ರೆ ಈವನ್ ಆಗೋದು ರೋಸ್ಟ್ ಆಗಿರ್ತಕ್ಕಂಥ ಎಲ್ಲ ನಟ್ಸು ಮತ್ತು ಇದೆಲ್ಲ ಚೆನ್ನಾಗಿ ಪುಡಿ ಆಗುತ್ತೆ, ಮಿಕ್ಸ್ ಚೆನ್ನಾಗಾಗತ್ತೆ ಅಂತ ಹೇಳಿ. ಹಾಗಾಗಿ ಇದನ್ನು ಮಿಕ್ಸಿನಲ್ಲಿ ಹಾಕ್ಕೊಂಡು ಆಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಈಗ ನಾನು ಮಿಕ್ಸಿನಲ್ಲಿ ಹಾಕ್ಕೊಂಡು ಬಂದಿದ್ದೀನಿ. ಮಿಕ್ಸಿನಲ್ಲಿ ಹಾಕ್ಕೊಂಡು ಬಂದಿರೋದು ಪೌಡ್ರು ನೋಡಿ ಎಷ್ಟು ಚೆನ್ನಾಗಾಗಿದೆ, ಮಿಕ್ಸ್ ಆಗಿದೆ ಅಲ್ವಾ. ಅದೇ ನೀವು ಮಿಕ್ಸ್ ಆಗದಿದ್ದಿರ್ತಕ್ಕಂಥದ್ದು ನೋಡಿ ಹೆಂಗಿದೆ ಅಂತ ಕಾಣಿಸ್ತಾ ಇರ್ಬೋದಲ್ಲ. ಇದಕ್ಕೂ ಮತ್ತು ನಾವು ಪುಡಿ ಮಾಡ್ಕೊಂಡಿರೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಅದಕ್ಕೆ ಹೇಳಿದ್ದು ಪ್ರತಿಯೊಂದನ್ನು ನಾವು ಸಪ್ರೇಟಾಗಿ ಹುರ್ಕೊಂಡು ಈ ರೀತಿ ಪುಡಿ ಮಾಡ್ಕೊಳ್ಳೋದ್ರಿಂದ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಎಲ್ಲ ಪೌಡ್ರು ಮಾಡಿಕೊಂಡು ರೆಡಿಯಾಗಿದೆ. ಇವಾಗ ನೆಕ್ಸ್ಟ್ ಸ್ಟೆಪ್ ಏನಂತಂದರೆ, ಇಲ್ಲಿ ನೋಡಿ ಖರ್ಜೂರನ ಚೆನ್ನಾಗಿ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಬಿಸಿ ಮಾಡಿಕೊಂಡು ಮಿಕ್ಸಿಲಿ ಹಾಕ್ಕೋಬೋದು, ಇಲ್ಲ ಅಂತಂದರೆ ಮಿಕ್ಸಿಲಿ ಹಾಕ್ಕೊಂಡಾದರೂ ನಾವು ಇದನ್ನು ಮತ್ತೆ ಬಿಸಿ ಮಾಡ್ಕೊಳ್ಬೋದು. ಬಿಸಿ ಮಾಡಿಕೊಂಡ್ರೆ ಸ್ವಲ್ಪ ಲೂಸ್ ಆಗುತ್ತೆ, ಒಂದು ರೀತಿ ಕನ್ಸಿಸ್ಟೆನ್ಸಿ ಲಡ್ಡು ಕಟ್ಕೊಳ್ಳೋ ಇದಕ್ಕೆ ಬರುತ್ತೆ. ಸೊ ಅದನ್ನು ನಾನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ನೀವು, ನಾನು ಏನು ಏಲಕ್ಕಿ ಪುಡಿನ ಪುಡಿ ಮಾಡಿಟ್ಕೊಂಡಿದ್ದೀನಿ ಇಲ್ಲಿ ಒಂದು ಸ್ವಲ್ಪ, ಮತ್ತು ಜಾಯ್ಕಾಯ್ದು ಒಂದು ಸ್ವಲ್ಪ ಪೌಡ್ರನ್ನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದು ಏಲಕ್ಕಿ ಪುಡಿ ಮತ್ತು ಜಾಯ್ಕಾಯಿ ಪೌಡ್ರನ್ನ ಇದರೊಳಗಡೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಆಮೇಲೆ ಇದನ್ನು ಸ್ವಲ್ಪ ಖರ್ಜೂರನ ಫ್ರೈ ಮಾಡಿಕೊಂಡು ಅದರಲ್ಲಿ ಈ ಪೌಡರ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಲಡ್ಡು ಕಟ್ಟೋಣ. ಏಲಕ್ಕಿ ಪುಡಿ ಏನಿದೆ ಇದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಕೆಲವ್ರಿಗೆ ಏಲಕ್ಕಿ ಇಷ್ಟ ಆಗೋದಿಲ್ಲ. ಇದು ಜಾಯ್ಕಾಯಿ ಪೌಡ್ರು, ಇದನ್ನು ಹಾಕ್ಕೊಂಡಿದ್ದೀನಿ.
ಇದನ್ನು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಕಿಚನಲ್ಲಿ ಲೈಟ್ ಸ್ವಲ್ಪ ಕಡಿಮೆ ಇದೆ ನಮಗೆ, ಹಾಗಾಗಿ ಸ್ವಲ್ಪ ನೆರಳು ಬರ್ತಾ ಇದೆ, ಬೇಜಾರು ಮಾಡ್ಕೊಳ್ಬೇಡಿ ವೀಕ್ಷಕರೇ. ಇದು ನೋಡಿ, ನಾನು ಸ್ವಲ್ಪ ಮಿಕ್ಸಿನಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡಿದೆ. ಆಮೇಲೆ ಇದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಾಗ ಕರಗುತ್ತೆ, ಆವಾಗ ನಿಮಗೆ ಲಡ್ಡು ಕಟ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನೋಡಿ ವೀಕ್ಷಕರೇ, ಈ ರೀತಿ ಆಗಿದೆ. ಇದು ಎಷ್ಟು ಸಾಫ್ಟ್ ಆಗಿದೆ ನೋಡಿ ಅಲ್ವಾ ಖರ್ಜೂರ. ಸೊ ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ಆಮೇಲೆ ಈ ಪೌಡ್ರನ್ನ ಇದಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ಉಂಡೆ ಕಟ್ಕೊಳ್ತಾ ಹೋಗೋದು, ಹೀಗೆ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೊಳ್ಳೋದು. ನಾನು ಉಂಡೆ ಕಟ್ಟಾದಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಬಿಸಿ ಇದೆ, ಕೈ ಹುಷಾರು ಲಡ್ಡು ಕಟ್ಕೊಳ್ಬೇಕಾರೆ. ನಾನು ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಲಡ್ಡು ಕಟ್ಟಿ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ನಾನು ಲಡ್ಡು ಕಟ್ಟಾದಮೇಲೆ ಈ ರೀತಿ ಬಂದಿದೆ. ನಿಮ್ಮ ಮನೇಲಿರ್ತಕ್ಕಂಥ ಡ್ರೈ ಫ್ರೂಟ್ಸ್ ಏನಿದೆ ಅದನ್ನೇ ಯೂಸ್ ಮಾಡ್ಕೊಂಡು ಬೇಕಾದರೂ ಮಾಡ್ಬೋದು. ನಾನು ಹೇಳಿದಷ್ಟು ಪೂರ್ತಿ ಹಾಕಬೇಕು ಅಂತ ಇಲ್ಲ, ಕೆಲವೇ ಐಟಮ್ಗಳನ್ನ ಬಳಸ್ಕೊಂಡು ಕೂಡ ನೀವು ಮಾಡ್ಬೋದು. ಆರೋಗ್ಯಕ್ಕೂ ಒಳ್ಳೆಯದು, ಶಕ್ತಿ ಕೊಡುತ್ತೆ. ಮತ್ತು ತುಂಬ ಹಶ್ವಾದಾಗ ಬೇರೆ ಏನೋ ಸ್ವೀಟ್ಸ್ಗಳನ್ನ ತಿನ್ನೋದಕ್ಕಿಂತ ಈ ರೀತಿ ಡ್ರೈ ಫ್ರೂಟ್ಸ್ ಲಡ್ಡು ಟೈಪ್ ಏನಾದ್ರು ಮಾಡ್ಕೊಂಡು ತಿಂದರೆ ನಿಮ್ಮ ಹೆಲ್ತು ಚೆನ್ನಾಗಿರತ್ತೆ. ಮತ್ತು ತುಂಬ ಕ್ರೇವಿಂಗ್ ಆಗೋ ಟೈಮಲ್ಲಿ ಈ ಥರದ್ದು ಒಂದು ತಿಂದರೆ ಶಕ್ತಿನೂ ಕೊಡುತ್ತೆ ಅಂತ ನನಗನ್ಸುತ್ತೆ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಅಂದ್ಬಿಟ್ಟು ತಿಳಿಸಿ ಈ ಲಡ್ಡು ಬಗ್ಗೆ. ಮತ್ತು ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ ಮಾಡಿದರೆ ಈ ರೀತಿ ಲಡ್ಡುನ ವೀಕ್ಷಕರೇ. ಈ ವಿಡಿಯೋನ ಇಲ್ಲಿ ತನಕ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ. ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೇನೆ. ಧನ್ಯವಾದಗಳು.